मानवयो भवति समाग्राहमुप।
ಗಿಣ್ಣು ಹಾಲು ಹಾಕೋಣ. ಕಮಲ, ಉತ್ಪಲ ಪುಷ್ಪಗಳಿಂದ ಹಾಗೂ ಮೀನುಗಳಿಂದ ತುಂಬಿರುವ ಆ ಪಂಪಾ ಪುಷ್ಕರಣಿಯ ಒಳಗೆ ಹೋಗಿ ಸೀತೆಯ ನೆನಪು ಬಂದುದರಿಂದ ಶ್ರೀರಾಮನ ಇಂದ್ರಿಯಗಳು ಕೂಡ ವ್ಯಾಕುಲವಾದವು. ನಾಲ್ಕನೆಯವಳು ಪಾಪ ಅವಳನ್ನು ಚೆನ್ನಾಗಿ ನೋಡ್ಕೊಳ್ದೇ ಇದ್ರು, ಕಡೆಗಾಣಿಸಿದ್ರು ಸಹಿತ ನಾನು ಬರ್ತೀನಿ ನಿನ್ನ ಜೊತೆ ಅಂತ ಹೇಳಿದ್ಲಂತೆ. ಎಲ್ಲರಿಗೂ ನಮಸ್ಕಾರ. ಹಳ್ಳಿ ಕಟ್ಟೆ ಬೆಳ್ಳಿ ತಟ್ಟೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಭಾರತಿ ಶ್ರೀಧರ್. ಒಬ್ಬನಿಗೆ ನಾಲ್ಕು ಜನ ಹೆಂಡ್ತಿರಿದ್ರಂತೆ. ದೊಡ್ಡವಳು, ಎರಡನೇವಳು, ಹಾಗೆ ಮೂರನೇ ಅವಳನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ನಂತೆ. ನಾಲ್ಕನೇ ಅವಳನ್ನ ಅಷ್ಟೇನು ಚೆನ್ನಾಗಿ ನೋಡ್ಕೊಳ್ತಾ ಇರ್ಲಿಲ್ವಂತೆ. ಹೀಗೆ ಜೀವನ ಸಾಗ್ತಾ ಇತ್ತು. ಅವನು ಸಾಯೋ ಕಾಲ ಬಂತು. ಒಬ್ಬೊಬ್ಬರನ್ನ ಕರೆದು ನನ್ನೊಟ್ಟಿಗೆ ಬರ್ತೀರಾ, ನಾನು ಸಾಯ್ತಾ ಇದ್ದೀನಿ ಅಂತ ಹೇಳಿದ್ನಂತೆ. ಮೊದಲ ಮೂರು ಜನ ಹೆಂಡ್ತಿರು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ನಲ್ಲ, ಅವರು ನಾವು ಬರೋಕ್ಕಾಗಲ್ಲ ಅಂತ ಹೇಳಿದ್ರಂತೆ. ನಾಲ್ಕನೇವಳು ಪಾಪ ಅವಳನ್ನ ಚೆನ್ನಾಗಿ ನೋಡ್ಕೊಳ್ದೇ ಇದ್ರು, ಕಡೆಗಾಣಿಸಿದ್ರು ಸಹಿತ ನಾನು ಬರ್ತೀನಿ ನಿನ್ನ ಜೊತೆ ಅಂತ ಹೇಳಿದ್ರಂತೆ. ಕತೆ ಇನ್ ಡೀಟೈಲಾಗಿ ನೋಡೋಣ, ವಿಡಿಯೋ ನೋಡ್ತಾ ನೋಡ್ತಾ ಬನ್ನಿ. ನಿಮ್ಮೆಲ್ಲರಿಗೂ ಈ ಕತೆ ಗೊತ್ತು ಅಂತ ಅನಿಸುತ್ತೆ, ಆದರೂ ಇನ್ನೊಮ್ಮೆ ನೆನಪು ಮಾಡ್ತೀನಿ ನೋಡಿ. ಮೊದಲನೇ ಹೆಂಡತಿ ಹೇಳಿದ್ನಲ್ಲ, ಅವಳಿಗಾಗಿ ಇಷ್ಟೆಲ್ಲ ಐಟಮ್ಸನ್ನು ಇಟ್ಟಿದ್ದಾನೆ ನೋಡಿ. ಕಾರ್ಬೋಹೈಡ್ರೇಟ್ಸ್ ಬೇಕು, ಪ್ರೋಟೀನ್ಸ್ ಬೇಕು, ಮಿನರಲ್ಸ್ ಬೇಕು, ಫ್ಯಾಟ್ಸ್ ಆ್ಯಂಡ್ ಆಯಿಲ್ಸ್ ಬೇಕು. ನೋಡಿ, ಇದು ಆ್ಯನಟೋ ಸೀಡ್ಸ್ ಅಂತ ವಿಟಮಿನ್ ಎಗಾಗಿ ಟೊಮೆಟೊ ಇಟ್ಟಿದ್ದಾನೆ, ಮೊಸರು, ಸೌತೆಕಾಯಿ, ಮಂಗಳೂರು ಸೌತೆಕಾಯಿ ರೀ, ತುಂಬ ರುಚಿ, <laughs> ಸೀಬೆಹಣ್ಣು, ಏಕೆಂದರೆ ಶುಗರ್ ಇದೆಯಲ್ಲ, ತಿನ್ನಬೇಕು ಅವಳು ಮೊದಲನೇ ಹೆಂಡತಿ. ಆಮೇಲೆ ಮಾವಿನ ಹಣ್ಣು ಸೀಸನ್ ಅಲ್ವಾ, ಬಾಳೆಹಣ್ಣು. ಇದಿಷ್ಟೇ ಅಲ್ಲಪ್ಪ, ಪ್ರತಿನಿತ್ಯ ಬೇಕಾದಷ್ಟು ಐಟಮ್ಸ್ ಬೇಕು, ವೆರೈಟಿ ಐಟಮ್ಸ್ ಬೇಕು. ತಿನ್ನೋದರ ಜೊತೆಗೆ ಪ್ರತಿನಿತ್ಯ ಬಿಸಿ ಬಿಸಿ ನೀರಿನ ಸ್ನಾನ ಬೇಕು, ಡ್ರೆಸ್ಅಪ್ ಮಾಡ್ಕೊಳ್ಬೇಕು, ಜಿಮ್ಗೆ ಹೋಗಬೇಕು, ಎಕ್ಸಸೈಸ್ ಮಾಡಬೇಕು, ಒಳ್ಳೆ ಒಳ್ಳೆ ಬಟ್ಟೆ ಹಾಕ್ಕೊಳ್ಬೇಕು. ಒಂದಾ ಎರಡ, ಅಬ್ಬಬ್ಬಬ್ಬಬ್ಬ, ಮೊದಲನೇ ಹೆಂಡತಿಯ ಒಂದು ಶುಶ್ರೂಷೆ ಇದೆಯಲ್ಲ, ಅತಿಯಾಯಿತು. ಗೊತ್ತಾಯ್ತಲ್ಲ ಮೊದಲ ಹೆಂಡತಿ ಯಾರು ಅಂತಂದರೆ? <laughs> ಹೌದು, ನಮ್ಮ ದೇಹ. ಪ್ರತಿಯೊಬ್ಬರಿಗೂ ಈ ನಾಲ್ಕು ಜನ ಹೆಂಡ್ತಿರಿದ್ದೇ ಇರ್ತಾರೆ ನೋಡಿ. ಆಯಿತು, ಈ ನಿಟ್ಟಿನಲ್ಲಿ ಅಂದರೆ ಮೊದಲನೇ ಹೆಂಡತಿಯ ಪೋಷಣೆಗಾಗಿ ಇವತ್ತು ಮಂಗಳೂರು ಸೌತೆಕಾಯಿ ಹುಳಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ತುಪ್ಪ ಹಾಕ್ಕೊಂಡಿದ್ದೀನಿ ಒಂದು ಸ್ವಲ್ಪ, ಆಮೇಲೆ ಸಾಸಿವೆ ಜೀರಿಗೆ ಹಾಕಿ ಸ್ವಲ್ಪ ಅರ್ಶಿನದ ಪುಡಿ ಹಾಕೋದು. ಇಲ್ಲಿ ಕರಿಬೇವು ಇಟ್ಕೊಂಡಿದ್ದೀನಿ, ಅದನ್ನು ಹಾಕಿದೆ. ಹಾಗೆ ಟೊಮೆಟೊ ಹಾಕ್ತೀನಿ. ಅಲ್ಲಿ ಸಾಮಗ್ರಿಗಳೆಲ್ಲ ನೋಡಿದ್ರಲ್ಲ, ಅದನ್ನೆಲ್ಲ ಹಾಕೋದು, ಚೆನ್ನಾಗಿ ಬೇಯಿಸೋದು. ಬಿಸಿನೀರು ಯಾವತ್ತೂ ಅಡುಗೆ ಮಾಡೋವಾಗ ಒಂದು ಪಾತ್ರೆಯಲ್ಲಿ ಇಟ್ಕೊಳ್ಳೋದು ಒಳ್ಳೇದು ನೋಡಿ. ನಮಗೆ ಗಟ್ಟಿ ಆಯಿತು ಸಾರು ಅಂತಂದಾಗ ನಾವು ತಣ್ಣೀರು ಹಾಕಿದ್ರೆ ಅಷ್ಟು ಸರಿ ಹೋಗಲ್ಲ ರೀ, ರುಚಿಯೆಲ್ಲ ಕೆಟ್ಟೋಗ್ಬಿಡುತ್ತೆ. ಈ ನಾಲ್ಗೆ ಇದೆಯಲ್ಲ ರುಚಿ ಬಯಸುತ್ತೆ. ಹಾಗಾಗಿ ಬಿಸಿನೀರು ಇಟ್ಕೊಂಡಾಗ ಸ್ವಲ್ಪ ಅದಕ್ಕೆ ಸೇರಿಸಿದ್ರೆ ರುಚಿ ಏನು ಅಂತ ಹಾಳಾಗೋದಿಲ್ಲ, ಚೆನ್ನಾಗಿರುತ್ತೆ. ಏನು ಹಾಕಿದೆ ಇವಾಗ? ಅರ್ಶಿನದ ಪುಡಿ ಹಾಕಿದ್ನಲ್ಲ, ಇದು ಸ್ವಲ್ಪ ಬಾಡಿದ್ಮೇಲೆ ನೋಡಿ ಹೆಚ್ಚಿಟ್ಕೊಂಡಿರೋಂಥ ಮಂಗಳೂರು ಸೌತೆಕಾಯಿಯನ್ನು ಹಾಕಿದೆ. ಚೆನ್ನಾಗಿ ಕಲಿಸ್ಬೇಕು. ತುಪ್ಪದಲ್ಲೇ ಅದೊಂದು ಸ್ವಲ್ಪ ಚೆನ್ನಾಗಿ ಬಾಡಿದ್ರೆ ರುಚಿ ಚೆನ್ನಾಗಾಗುತ್ತೆ. ಬಿಸಿನೀರು ಇಟ್ಕೊಂಡಿರ್ತೀವಲ್ಲ, ಅದನ್ನೊಂದು ಸ್ವಲ್ಪ ಹಾಕಿದ್ರೆ ಈ ಸೌತೆಕಾಯಿ ಹೋಳುಗಳು ಬೇಯುತ್ತೆ. ನಾನು ಕೊಂಡ್ಕೊಂಡಿರೋ ರುಚಿ ಪ್ರಕಾರ ಮಂಗಳೂರು ಸೌತೆಕಾಯಿಗೆ ಧನಿಯಾ ಬೀಳ್ಬೇಕು ಚೆನ್ನಾಗಿ. ಹಾಗೆಯೇ ಸಾರಿನ ಪುಡಿ ಇಟ್ಕೊಂಡಿದ್ದೀನಿ, ತೆಂಗಿನಕಾಯಿ ಇದೆಲ್ಲನೂ ಮಿಕ್ಸಿಗೆ ಹಾಕಿ ರುಬ್ಬಿ ಅದ್ರ ಜೊತೆ ಬೆರೆಸಿ ಚೆನ್ನಾಗಿ ಕುದಿಸೋದು. ಬೇಳೆನೂ ಬೇಯಿಸಿಟ್ಕೊಂಡಿದ್ದೀನಲ್ಲ ನೋಡಿರಿ. ಈ ಬೇಳೆ ಬಗ್ಗೆ ಹೇಳಬೇಕು. ನಮ್ಮ ತೋಟದಲ್ಲಿ ಬೆಳೆದಿರೋಂತಹ ಬೇಳೆ ತುಂಬ ರುಚಿ ರೀ. ಏನೇ ಹೇಳಿ ಮನೆಯಲ್ಲಿ ಬೆಳೆಸಿರೋದು ಸಾವಯವ ಗೊಬ್ಬರದಲ್ಲಿ ಅದರ ಟೇಸ್ಟೇ ಬೇರೆ ಇರುತ್ತೆ. ಹಾಗಾಗಿ ಹೊಟ್ಟೆಲ್ಲ ಸ್ವಲ್ಪ ಹಾಗೇ ಇದೆ, ನೀವು ಗಮನಿಸ್ಬೋದು ನಮ್ಮ ತೊಗರಿ ಬೇಳೆನಲ್ಲಿ. ನೋಡಿದ್ರಾ ಸಿಪ್ಪೆನ? ನಾವು ಬೆಳೆ ಮಾಡಿರೋದ್ರಲ್ಲಿ ಹೀಗಿರುತ್ತೆ. ಅದೇ ಅಂಗಡಿನಲ್ಲಿ ಕೊಂಡ್ಕೊಳ್ಳೋದ್ರಲ್ಲಿ ಸಿಪ್ಪೆ ಇರಲ್ಲ ರೀ, ತುಂಬ ಕ್ಲೀನಾಗಿರುತ್ತೆ. ಹಾಗೆ ಪ್ರಿಸರ್ವೇಟಿವ್ಸು ಏನಂತಾರೆ ಅದನ್ನು, ಔಷಧಿನೂ ಹಾಕ್ತಾರಂತೆ. <laughs> ಯಾಕೆ ಮೇಡಮ್ ನಿಮಗೆ ಗೊತ್ತಿಲ್ವಾ ಅಂತ ಕೇಳ್ತೀರಾ? ಚೆನ್ನಾಗಿ ಗೊತ್ತು, ತಮಾಷೆ ಮಾಡಿದೆ ಅಷ್ಟೇ. ಏನು ಮಾಡೋದು? ತರಕಾರಿ ಹುಳಿ ಮಾಡಿದ ದಿವಸ ಮುದ್ದೆ ಮಾಡು ಅಂತ ಹೇಳ್ತಾರೆ. ಸೊ ಹಾಗಾಗಿ ಮುದ್ದೆನೂ ಮಾಡಿಬಿಡ್ತೀನಿ. ಇದನ್ನು ಹೇಳೋ ಅವಶ್ಯಕತೆ ಇಲ್ಲ, ನಿಮ್ಮೆಲ್ಲರಿಗೂ ಗೊತ್ತಿದೆ. ನಮ್ಮ ಗದ್ದೆನಲ್ಲಿ ಬೆಳೆದಿರೋ ಅಂಥ ರಾಗಿ ರೀ, ಒಳ್ಳೆ ಕಲರ್ ಬಂದಿದೆ ರೀ ಈ ಸಲ ಅಂತೂ, ತುಂಬ ಚೆನ್ನಾಗಿದೆ ರುಚಿನೂ. ಯಾಕೆ ಮೇಡಮ್ ಇನ್ನೂ ಉಳಿದ ಹೆಂಡ್ತಿರ ಬಗ್ಗೆ ಹೇಳಲಿಲ್ಲ ಅಂತ ಕೇಳ್ತೀರಾ? ನಾಲ್ಕು ಜನ ಅಂತ ಹೇಳಿದ್ನೆಲ್ಲ, ಮೊದಲನೆಯವಳು ದೇಹ. ಅದಕ್ಕೇ ಇಷ್ಟೊಂದು ದೇಹಕ್ಕೆ ಏನೆಲ್ಲ ಉಪಚಾರ ಮಾಡ್ತೀವಿ ಅಂತ ಸ್ವಲ್ಪ ತೋರಿಸ್ತಾ ಇದ್ದೀನಿ. ಎರಡನೇದು ಮನಸ್ಸು ಕಣ್ರಿ. ನೋಡಿ, ಮನಸ್ಸು ಇದ್ದರೆ ಮಾರ್ಗ ಅಂತ ಹೇಳ್ತಾರೆ, ಹೌದಾ ಅಲ್ವಾ? ಸೊ ನಾವು ಏನೇ ಕೆಲಸ ಮಾಡಬೇಕಾದ್ರೂ ಮನಸ್ಸು ಬೇಕೇ ಬೇಕು. ಕೆಲಸ ಏನು, ಒಂದು ಚಿತ್ರ ಬಿಡಿಸ್ಬೇಕಾದ್ರೆ ನಮ್ಮ ಮನಸ್ಸು ಅಲ್ಲಿ ತಲ್ಲೀನ ಆಗಬೇಕು. ಇಲ್ಲ ಓಟ ಓಡಿದ್ರೂ ಸಹ ಮನಸ್ಸಲ್ಲಿ ತಲ್ಲೀನವಾಗಿರಬೇಕು. ದೇಹ ಓಡ್ತಾ ಇರುತ್ತೆ, ಆದರೆ ಎಲ್ಲೆಲ್ಲೋ ಓಡೋಕ್ಕಾಗಲ್ವಲ್ಲ. ಬೇಗ ಓಡು, ರೇಸಲ್ಲಿದೆಯಾ ಅಂತ ಹೇಳೋದು ನಮ್ಮ ಮನಸ್ಸೇ ಅಲ್ವಾ? ಹೀಗೆ ಮನಸ್ಸಿಗೂ ತುಂಬ ಇಂಪಾರ್ಟೆನ್ಸ್ ಕೊಡ್ತೀವಿ. ಯಾರಾದರೂ ಬೈದರೆ ತುಂಬ ಬೇಜಾರು ಮಾಡ್ಕೊಂಡು ಬಿಡ್ತೀವಿ.
ಅದೇ ಹೊಗಳಿದ್ರೆ ಖುಷಿ ಪಟ್ಬಿಡ್ತೀವಿ ಅಲ್ವಾ? ಇದಕ್ಕೆಲ್ಲ ಕಾರಣ ಮನಸ್ಸೇ. ಸೊ ಮನಸ್ಸು ನಮ್ಮನ್ನು ಆಟ ಆಡಿಸ್ತಾ ಇರುತ್ತೆ ಅಲ್ವಾ? ಇರಿ, ನಮ್ಮ ಮನೆಯವ್ರನ್ನ ಕೇಳಿಬಿಡ್ತೀನಿ, ಸೌತೆಕಾಯಿ ಹುಳಿ ಚೆನ್ನಾಗಿದೆಯಾ ಅಂತ ಅಂದ್ಬಿಟ್ಟು.
ಹೇಗಿದೆ? ಉಪ್ಪು ಸಾಕಾ?
ಸಾಕು, ಸರಿ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ನಾನು ಮಾಡಿದ ಅಡುಗೆಗೆ ಫುಲ್ ಮಾರ್ಕ್ಸ್ ಸಿಕ್ಬಿಡ್ತು. ಮನಸ್ಸಂತೂ ಫುಲ್ ಖುಷ್ ಕಣ್ರಿ. <laughs>
ಗಿಣ್ಣು ಮಾಡೋದಕ್ಕೆ ಗಿಣ್ಣು ಹಾಲು
ಬುದ್ಧಿ ಇರೋನು ಬುವ್ವ ತಿಂತಾನೆ, ಬುದ್ಧಿ ಇದ್ದರೆ ಎಲ್ಲಾದರೂ ಬದುಕ್ಬೋದು, ಹೀಗೆಲ್ಲ ಹೇಳಿರೋದನ್ನು ಕೇಳಿರ್ತೀವಿ ಅಲ್ವಾ? ಈ ಬುದ್ಧಿ ಅನ್ನೋಳು ಮೂರನೇ ಹೆಂಡ್ತಿ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಐಟಮ್ಸ್ ಇಟ್ಟಿದ್ದೀನಲ್ಲ, ಗಿಣ್ಣು ಹಾಲಿದೆ, ಬೇರೆ ಹಾಲು ಅಂದರೆ ಮಾಮೂಲು ಹಾಲಿದೆ, ಬೆಲ್ಲ ಇದೆ, ಮೆಣಸಿದೆ, ಶುಂಠಿ ಇದೆ, ಹಾಗೆಯೇ ಏಲಕ್ಕಿ ಇಟ್ಟಿದ್ದೀನಿ.
ಬೆಲ್ಲ, ಹಾಗೆಯೇ ಶುಂಠಿ ಸ್ವಲ್ಪ ಆದರೆ ಸಾಕು, ಇಷ್ಟಾದರೆ ಸಾಕು.
ಇದನ್ನೆಲ್ಲ ಹಾಕಿ ರುಚಿಯಾದ ಒಂದು ಸ್ವೀಟ್ ತಯಾರು ಮಾಡಬಹುದು ರೀ.
ಹಾಗೆ ಏಲಕ್ಕಿ ಬೇಕು.
ಮನುಷ್ಯನಿಗೆ ಎಷ್ಟು ಬುದ್ಧಿ ಇದ್ದರೆ ಇದನ್ನು ಕಂಡುಹಿಡಿದಿರ್ಬೋದು ಅಲ್ವಾ?
ಶುಂಠಿ, ಮೆಣಸು, ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಲ್ಲ ನೀವು ನೋಡೋದ್ರಲ್ಲ ಅದೇ ಇದೆ.
ಬರೀ ಗಿಣ್ಣಿನಿಂದ ಸ್ವೀಟ್ ಮಾಡೋದೇನ್ರಿ, ರಾಕೆಟ್ ಕಂಡು ಹಿಡ್ದ.
ತುಂಬ ಎಲ್ಲ ಒಂದು ಪಾತ್ರೆಗೆ ಹಾಕಿ ಬೆರೆಸೋದಷ್ಟೆ.
ಡಿಜಿಟಲ್ ಯುಗ ಇದು, AI, artificial intelligence.
ಮೊದಲಿಗೆ ಗಿಣ್ಣು ಹಾಲು ಹಾಕೋಣ,
ಪ್ರಪಂಚ ಎಲ್ಲೋ ಹೊರಟೋಗ್ತಾ ಇದೆ ಅಲ್ವಾ? ಮನುಷ್ಯನ ಬುದ್ಧಿಯಿಂದನೇ ಅಲ್ವಾ? ಒಂದು ಸಲ ಯೋಚನೆ ಮಾಡಿ.
ಮಾಮೂಲು,
ಏನು ಕೆಲಸ ಮಾಡಬೇಕಾದ್ರೂ ಬುದ್ಧಿಯಿಂದ ಮಾಡಿದ್ರೆ ಬದುಕ್ತೀವಿ, ಇಲ್ಲದೇ ಇದ್ದರೆ <laughs> ಗೊತ್ತಲ್ವಾ ಏನಾಗುತ್ತೆ ಅಂತ ಅಂದ್ಬಿಟ್ಟು.
ಆಮೇಲೆ ನಾರ್ಮಲ್ ಹಾಲು ಸಾಕು. ಈ ಪುಡಿ ಮಾಡಿಟ್ಕೊಂಡಿರ್ತೀವಲ್ಲ ಅದು,
ಬುದ್ಧಿ ನೆಟ್ಟಗಿದ್ರೆ ಮಾತ್ರ ತಾನೇ ಎಲ್ಲ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡ್ಬೋದು.
ಹಾಗೆ ಬೆಲ್ಲ ಸೇರಿಸೋದು,
ಹಾಂ,
ಎಲ್ಲ ಕಲಸೋದು. ತುಂಬಾ ಪೌಷ್ಟಿಕಾಂಶಗಳು ಇರುತ್ತೆ ಅಂತ ಹೇಳ್ತಾರೆ ಈ ಗಿಣ್ಣು ಹಾಲಲ್ಲಿ.
ನೀರು ಚೆನ್ನಾಗಿ ಮರಳ್ತಾ ಇದೆಯಲ್ಲ, ಸಿಮ್ಮಲ್ಲಿಡೋಣ ಇವಾಗ ಫ್ಲೇಮನ್ನು. ಏಕೆಂದರೆ ತುಂಬ ಕುದಿಯೋ ಥರ ಇದ್ದರೆ ನೀರು ಈ ಮಿಶ್ರಣಕ್ಕೆ ಬೀಳತ್ತೆ. ಹಾಗಾಗಿ ಸಿಮ್ಮಲ್ಲಿಟ್ಟು ಈ ಪಾತ್ರೆಯನ್ನು ಇದರಲ್ಲಿ ಇಟ್ಬಿಡೋಣ. ಪ್ಲೇಟ್ ಮುಚ್ಚಿಬಿಟ್ಟು ಮುಚ್ಚಿ ಒಂದು 20 ನಿಮಿಷ ಬಿಟ್ಬಿಡೋದು.
ನೋಡಿ, ಇದು ಆಗಿದೆಯಾ ಇಲ್ವಾ ಅಂತ ಟೆಸ್ಟ್ ಮಾಡೋದು ಹೇಗೆ ಅಂತಂದರೆ, ಒಂದು ಸ್ಪೂನ್ ತಗೊಂಡು ಹೀಗೆ ಹಾಕಿದ್ರೆ ಏನು ಮೆತ್ಕೊಳ್ಬಾರ್ದು, ಕ್ಲೀನಾಗಿ ಸ್ಪೂನ್ ಬರಬೇಕು. ಅದು ಕರೆಕ್ಟಾದ ಕನ್ಸಿಸ್ಟೆನ್ಸಿ. ಇದು ಆಗಿದೆ. ಇದನ್ನು ಆಚೆ ತೆಗೆದು ರೂಮ್ ಟೆಂಪ್ರೇಚರ್ ಬರೋಷ್ಟವರೆಗೂ ತಣ್ಣಗೆ ಮಾಡಿ ಆಮೇಲೆ ಫ್ರಿಡ್ಜಲ್ಲಿ ಇಡಬೇಕು. ಫ್ರಿಡ್ಜಲ್ಲಿ ಇಟ್ಟು ತೆಗೆದಾದಮೇಲೆ ತೋರಿಸ್ತೀನಿ ನಿಮಗೆ, ಆಯಿತಾ?
ನೀವೆಲ್ಲ ಏನು ಅಂದ್ಕೊಳ್ತಾ ಇದ್ದೀರಾ ಇವಾಗ ಅಂತ ನನಗೆ ಗೊತ್ತು. ಗಿಣ್ಣಿನಿಂದ ಮಾಡಿದಂಥ ಸ್ವೀಟು ರೂಮ್ ಟೆಂಪ್ರೇಚರಿಗೆ ಬಂದಿದೆ, ಅದನ್ನು ಫ್ರಿಡ್ಜಲ್ಲಿ ಇಟ್ಟಿದ್ದೀನಿ ಅಂತ. ನೋಡಿ, ನಿಮಗೆ ಎಷ್ಟು ಬುದ್ಧಿ ಅಲ್ವಾ? ಕರೆಕ್ಟಾಗಿ ಯೋಚನೆ ಮಾಡಿದ್ದೀರಾ.
ನಾಲ್ಕನೇ ಹೆಂಡತಿ ಆತ್ಮ, the most neglected wife. ಆತ್ಮೋನ್ನತಿಗೆ ಏನು ಮಾಡಬೇಕು ಎಲ್ಲರಿಗೂ ಗೊತ್ತಿದೆ ಅಲ್ವಾ?
ಶ್ರೀ ಸೀತಾರಾಮಚಂದ್ರಾಭ್ಯಾಂ ನಮಃ.
ಪರಮಾತ್ಮನ ಜೊತೆ ಸಂಪರ್ಕ ಬೆಳೆಸಬೇಕು.
ವಾಲ್ಮೀಕಿ ರಾಮಾಯಣ.
<laughs> ಈಗೆಲ್ಲ ಹೇಳ್ತಾ ಹೋದರೆ ಒಂಥರ ಮುಜುಗರ ಆಗಬಹುದು.
ಪಂಪಾ ಸರೋವರದ ದರ್ಶನದಿಂದ ಶ್ರೀರಾಮನ ಬೇಸರವಾಯಿತು.
ಆದರೆ ಇವಳನ್ನು ನಾವು ಚೆನ್ನಾಗಿ ನೋಡಿ ಅದನ್ನು ವೃದ್ಧಿಪಡಿಸ್ಕೊಂಡ್ರೆ ಖಂಡಿತವಾಗ್ಲೂ ಜೀವನ ಸಾರ್ಥಕ ಅಂತ ಅನಿಸುತ್ತೆ ಅಲ್ವಾ?
ಲಕ್ಷ್ಮಣನು ಶ್ರೀರಾಮನನ್ನು ಸಮಾಧಾನಗೊಳಿಸಿದುದು. ರಾಮ ಲಕ್ಷ್ಮಣರು ಋಷ್ಯಮೂಕ ಬೆಟ್ಟದ ಕಡೆಗೆ ಬರುತ್ತಿರುವುದನ್ನು ಕಂಡು ಸುಗ್ರೀವನೇ ಮೊದಲಾದ ವಾನರರು ಭಯಗ್ರಸ್ತರಾದರು.
ಮೂರು ಜನ ಹೆಂಡ್ತಿರು ಎಷ್ಟು ದೂರ ಬರ್ತಾರೆ ಈ ಪಯಣದಲ್ಲಿ? ನಾಲ್ಕನೇವಳಲ್ವಾ ನಮ್ಮ ಜೊತೆಯಲ್ಲಿ ಇರುವಂಥದ್ದು ಶಾಶ್ವತವಾಗಿ.
ಕಮಲ, ಉತ್ಪಲ ಪುಷ್ಪಗಳಿಂದ ಹಾಗೂ ಮೀನುಗಳಿಂದ ತುಂಬಿರುವ ಆ ಪಂಪಾ ಪುಷ್ಕರಣಿಯ ಒಳಗೆ ಹೋಗಿ ಸೀತೆಯ ನೆನಪು ಬಂದುದರಿಂದ ಶ್ರೀರಾಮನ ಇಂದ್ರಿಯಗಳು ಕೂಡ ವ್ಯಾಕುಲವಾದವು.
<laughs>
ಅವನು ವಿಲಾಪ ಮಾಡತೊಡಗಿದನು. ಆಗ ಸುಮಿತ್ರಾ ಕುಮಾರ ಲಕ್ಷ್ಮಣನು ಅವನೊಂದಿಗೆ ಇದ್ದನು.
ಫ್ರಿಡ್ಜಿಂದ ಗಿಣ್ಣು ಹಾಲು ಸ್ವೀಟನ್ನು ಆಚೆ ತೆಗೆದಿದ್ದೀನಿ. ಬನ್ನಿ ನೋಡೋಣ, ತಿಂದೇ ಬಿಡೋಣ. ಒಳ್ಳೆ ಕೇಕ್ ಥರ ಇದೆ ರೀ ನಿಜವಾಗ್ಲೂ. ಯಾವಾಗಪ್ಪ ತಿಂತೀನಿ ಅಂತ ಅನ್ನಿಸ್ತಾ ಇದೆ ನನಗೆ.
ಇಲ್ಲಿ ಕಾಣಿಸ್ತಾ ಇರೋದೆಲ್ಲ ಒಣಗಿದ ಶುಂಠಿ, ಮೆಣಸು ಮತ್ತು ಏಲಕ್ಕಿ ಪುಡಿ. ಇದನ್ನು ಕಟ್ ಮಾಡೋಣ.
ಓಹ್, ನೋಡೋದಕ್ಕೆ ಜ್ಯೂಸಿಯಾಗಿ ಸಾಫ್ಟಾಗಿದೆ ರೀ. ತಿಂದು ನೋಡೋಣವಾ ಇವಾಗ? ಬನ್ನಿ.
ಕೃಷ್ಣ ವಾಸುದೇವ ಹೇಗಿದೆ ಅಂತ ಹೇಳ್ತೀನಿ. ಒಣಶುಂಠಿ, ಏಲಕ್ಕಿ ಮತ್ತು ಮೆಣಸು ಬಿದ್ದಿರೋದು ಇದೆಯಲ್ಲ, ಹದವಾಗಿದೆ, ಹಿತವಾಗಿದೆ, ಸೂಪರ್. ಬೆಲ್ಲನೂ ಜಾಸ್ತಿ ಇಲ್ಲ, ಕರೆಕ್ಟಾಗಿದೆ, ಭಾಳ ಚೆನ್ನಾಗಿದೆ ರೀ. ಗಿಣ್ಣು ಹಾಲು ಸಿಕ್ಕಿದ್ರೆ ನೀವು ಈ ಥರ ಟ್ರೈ ಮಾಡಿ ನೋಡಿ. ಈ ಸ್ವೀಟನ್ನು ಮಕ್ಕಳು ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ.
ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ರೂಪದಲ್ಲಿ ತಿಳಿಸಿ. ಎಲ್ಲರೂ ಆರೋಗ್ಯವಾಗಿರಿ, ಆನಂದವಾಗಿರಿ.
ಸೂಪರ್.
ಸರ್ವೇ ಜನಾಃ ಸುಖಿನೋ ಭವಂತು.